ನಮಸ್ಕಾರ ಅಣ್ಣ ನಮಸ್ಕಾರ ಸರ್ ನಮಸ್ತೆ ಸರ್ ಏನೋ ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇಲ್ಲ ಎಲ್ಲಿದ್ದೀರಾ ಸರ್ ಅದೇ ಸರ್ ಅದೇ ನಮ್ಮ ಒಬ್ರು ಫ್ರೆಂಡ್ ಕಳ್ಸಿದ್ನಲ್ಲ ಅದೇ ಅವ್ರಿಗೆ ಮಕ್ಕಳಾಗಿಲ್ಲ ಸರ್ ಅಲ್ಲಿ ಮದ್ವೆ ಆಗಿ ಎಂಟು ವರ್ಷ ಆಯ್ತು ಅದೇ ಮದ್ವೆ ಆಗಿ ಎಂಟು ವರ್ಷ ಆಯ್ತು ಅದೇ ಮಕ್ಕಳಾಗಿಲ್ಲ ಅವ್ರ ನಿಮ್ಮತ್ರ ಕಳ್ಸಿದ್ನಲ್ಲ ಸರ್ ಅದೇನಾಯ್ತು ಸರ್ ಅವ್ರದ್ದು ಹಾ ಏನಾಯ್ತು ಸರ್ ಹಾ ಚೀಟಿ ಕಾಕ್ ಕಳಕ್ ಬಂದ್ರು ಚೀಟಿ ಕಾಕ್ಸ್ತೋ ಇಲ್ಲ ಚೀಟಿನೂ ಆಗೋಲ್ಲ ಅಂತ ಹೇಳ್ಕೊಳಿತ್ತು ರೇ ಸಾರ್ ನಾನ್ ಪುರುಷೋತ್ತ ಹಾ ಸಾರ್ ನಾನ್ ಪುರುಷೋತ್ತಮ್ಮ ಮಾತಾಡ್ತಿರೋದು ನಿಮ್ ಹತ್ರ ಒಂದು ಪೇಷಂಟ್ ಕಳ್ಸಿದ್ನಲ್ಲ ಕಪಲ್ಸ್ ನ ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಕಳ್ಸಿದ್ನಲ್ಲಾ ಸರ್ ಹಾ ಅವ್ರ್ ಎಂಟ್ ವರ್ಷ ಆಗೈತೆ ಮಕ್ಕಳಾಗಿಲ್ಲ ಅವ್ರಿಗೆ ಹಾ

ಹೇಳಿ ಸರ್ ನೌರ್ನ ಗಂಡ ಹೆಂಟಿನ ಕಳ್ಸಿದ್ನಲ್ಲ ಮುದುಸುದನ ಅವ್ರ ಹೆಂಟಿನಾ ಅದೇ ಅವ್ರದ್ದು ಯಾರದು ಸರ್ ಪ್ರಾಬ್ಲಮ್ ಯಾಕೆ ಮಕ್ಕಳು ಆಗ್ತಿಲ್ಲ ಅವರಿಗೆ ಇಂಟರೆಸ್ಟ್ ಇದಾ ಪ್ರಾಬ್ಲಮ್ಮಾ ಹಾ ಏನ್ ಮಾತಾಡಯ್ಯ जल्दी ಆದೇ ಹೇಳಿ ಸರ್ ನೀವು ಬರೀ ಅವಾಗ್ಲೇ ಅದೇ ಬಗಳ್ತಿದ್ದೀಯಾ

ಮೂರ್ ದಿನ ಹಲೋ ಹಲೋ ಸರ್ ಅವ್ರ ಯಜಮಾನ್ ಏನ್ ಬೇಡವಾ ಅವ್ರ ಯಜಮಾನ್ ಅವ್ನ ಕಳ್ಸಿಕೊಡ್ರಿ ಆಯುರ್ವೇದಿಕ್ ಪೇಜ್ ಹತ್ರ ಹೌದಾ ಹ್ಮ್ ಈಗ ಅವ್ರಿಗೆ ಏನಕ್ ಸರ್ ಮಕ್ಳಾಗ್ತಿಲ್ಲ ಅವ್ರು ಅವ್ರ ಯಜಮಾನ್ ನೀನ್ ಹಾಕಿ ಆಡ್ತೀಯಾ ಯೋ ಅವ್ರು ನನ್ನ ಹತ್ರಕ್ ಬಂದಿದ್ಕೆ ನಾನ್ ನಿಮ್ಮ ಹತ್ರ ಕಳ್ಸಿದ್ದು ಹ ನನಗ್ ಗೊತ್ತಿಲ್ಲ ನನ್ ಟ್ರೀಟ್ಮೆಂಟ್ ಕೊಡೋನಿಗೆ

ఎలా అవల ఇంగ్లీష్ నేగా కొని ಗೊತ್ತగలవా అవిద్యవంతని ని కొ ఇంగ్లీష్ నేగా కొని కదా మతి ఇంగ్లీష్ నేల ఏలు నీ ఈ కదర్ ಮಾಡಿದిరా హేజి కసియల్ ಮಾಡಿದిరా నీవు ఏ మా ఏలయ్యో నేను డిగ్రీ కంప్లీట్ చేసిని కొట్టే గోహతే ఆమె